Akashvani Hassan.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮೂಳೆಯ ಸಮಸ್ಯೆಗಳು ಹಾಗೂ ಕೃತಕ ಕೀಲು ಜೋಡಣೆ ಈ ವಿಚಾರವಾಗಿ ಕೀಲು ಹಾಗೂ ಮೂಳೆ ತಜ್ಞರಾದ ಡಾಕ್ಟರ್ ಡಿ ವಿ ಮಹೇಶ್ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕೀಲು ಮತ್ತು ಮೂಳೆ ತಜ್ಞರಾದ ಡಾಕ್ಟರ್ ಮಹೇಶ್ ಡಿ ವಿ ಅವರು ನಮ್ಮ ಜೊತೆಗಿದ್ದಾರೆ. ಇವರು ಪ್ರೊಫೆಸರ್ ಹಾಗೂ ಘಟಕದ ಮುಖ್ಯಸ್ಥರು, ಆರ್ಥೋಪೆಡಿಕ್ ವಿಭಾಗ, ಆದಿಚುಂಚನಗಿರಿ ಆಸ್ಪತ್ರೆ, ಬಿಜಿ ನಗರ, ನಾಗಮಂಗಲ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ.
ನಮಸ್ಕಾರ ಮೇಡಮ್. Thank you madam.
ನಮ್ಮ ಕೇಳುಗರಿಗೆ ಈಗಾಗಲೇ ಗೊತ್ತಿದೆ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕೀಲು ಮತ್ತು ಮೂಳೆಗೆ ಸಂಬಂಧಪಟ್ಟಂತೆ ಬರುವಂತಹ ಸಾಮಾನ್ಯ ನೋವುಗಳು ಯಾವುದು, ಅಸಾಮಾನ್ಯ ಅಂದ್ರೆ ನಾರ್ಮಲ್ ಅಲ್ಲದೆ ಇರುವಂತಹ ನೋವು ಯಾವುದು, ಅದಕ್ಕೆ ಏನೇನು ಚಿಕಿತ್ಸೆಗಳಿದೆ ಅನ್ನೋದು ಒಂದು. ಎರಡನೇದು ಕೀಲನ್ನ ರೀಪ್ಲೇಸ್ ಮಾಡೋದು ಅಥವಾ ಜೋಡಣೆ ಮಾಡೋದು ತೀರಾ ಅವಶ್ಯಕತೆ ಇದ್ದಾಗ ಈಗ ಅದು ಒಂದು ಆಪ್ಷನ್.
ಹಾಂ ಮೇಡಮ್
ಮೂಳೆ ಮತ್ತು ಕೀಲು ಸಂಬಂಧಿ ರೋಗ ತುತ್ತಾದವರಿಗೆ ಅದೊಂದು ಆಪ್ಷನ್ ಕೂಡ ಇದೆ.
ಮೇಡಮ್
ಇವತ್ತಿನ ಕಾರ್ಯಕ್ರಮದಲ್ಲಿ ಆ ಎರಡರ ಕುರಿತು ಮಾತಾಡೋಣ ಸರ್. ಚಳಿಗಾಲ ನಡೀತಾ ಇದೆ.
ಹೌದು,
ನನ್ನ ಮೊದಲನೇ ಪ್ರಶ್ನೆ ಚಳಿಗಾಲಕ್ಕೆ ಸಂಬಂಧಪಟ್ಟ ಹಾಗೆ, ಚಳಿಗಾಲದಲ್ಲಿ ಮೂಳೆ ಮತ್ತು ಕೀಲು ನೋವುಗಳು ಹೆಚ್ಚಾಗ್ತವೆ ಅಂತಾರೆ, ಅದು ಸತ್ಯನಾ?
ಓಕೆ, ಹೌದು ಹೌದು ಮೇಡಮ್. ಕೀಲು ಮತ್ತು ಮೂಳೆಗಳು ನೋವು ಹೆಚ್ಚಿಗೆ ಆಗುತ್ತೆ. ಯಾಕೆಂದರೆ ಅದು ಆರ್ಥರೈಟಿಸ್ ಅಂತ ಆಗುತ್ತೆ, ರುಮಟಾಯ್ಡ್ ಆರ್ಥರೈಟಿಸ್, ಕೀಲು ವಾಯಸ್, ಸಂಧಿವಾತ ಅಂತ ಕರೀತಾರೆ ಮೇಡಮ್ ಕನ್ನಡದಲ್ಲಿ ಅದನ್ನು. ರುಮಟಾಯ್ಡ್ ಆರ್ಥರೈಟಿಸ್, ಆ ಥರ ಮಲ್ಟಿಪಲ್ ಆರ್ಥರೈಟಿಕ್ ಪ್ರಾಬ್ಲಮ್ಸ್ ಇರುತ್ತೆ. ಬೇಸಿಕಲಿ ಅವು ಇಮ್ಯೂನ್ ಸಿಸ್ಟಮ್ ಪ್ರಾಬ್ಲಮ್ಗಳು. ಸೊ ಆ ಇಮ್ಯೂನ್ ಸಿಸ್ಟಮ್ ಪ್ರಾಬ್ಲಮ್ಗಳು ರುಮಟಾಯ್ಡ್ ಆರ್ಥರೈಟಿಸ್, ಸಂಧಿವಾತ ಅಂತ ಏನು ಕರೀತಾರೆ, ಅವು ಯೂಶುವಲಿ ಎಲ್ಲ ಜಾಯಿಂಟ್ಸು ಅಫೆಕ್ಟ್ ಆಗುತ್ತೆ. ಸೊ ಸ್ಮಾಲ್ ಜಾಯಿಂಟ್ ಎಸ್ಪೆಷಲಿ ಹೆಚ್ಚಿಗೆ ಅಫೆಕ್ಟ್ ಆಗುತ್ತೆ. ಬೆಳಗ್ಗೆ ಹೊತ್ತು ಗಟ್ಟಿಗೆ ಹಿಡ್ಕೊಳ್ಳೋದು, ಚಳಿಗಾಲದಲ್ಲಿ ಹೆಚ್ಚಿಗೆ ಆಗೋದು, ಅವೆಲ್ಲ ಮತ್ತೆ ಬೇರೆ ಜಾಯಿಂಟ್ಸ್ನ ಅಫೆಕ್ಟ್ ಮಾಡಿ ಸಮೇತ ಹೆಚ್ಚಿಗೆ ಮಾಡುತ್ತವೆ. ಸೊ ಹಂಗಾಗಿ ಸ್ವಲ್ಪ ಚಳಿಗಾಲದಲ್ಲಿ ಹೆಚ್ಚಿಗೆನೇ ಇರುತ್ತೆ. ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ, ಸ್ವಲ್ಪ ಕೋಲ್ಡ್ ಸೀಸನಲ್ಲಿ ಸ್ವಲ್ಪ ನೋವು ಹೆಚ್ಚಿಗೆ ಇರುತ್ತೆ ಮೇಡಮ್.
ತಂಪು ವಾತಾವರಣದಲ್ಲಿ ಜಾಸ್ತಿ ಇರುತ್ತೆ.
ತಂಪು ಮಾತ್ರ. ಹೌದು ಹೌದು
ಆಮೇಲೆ ಇನ್ನ ಕೆಲವರು ಕಂಪ್ಲೇಂಟ್ಸ್ ಮಾಡ್ತಾರೆ ಏನಂತಂದ್ರೆ, ಬೆಳಿಗ್ಗೆ ಎದ್ದಾಗ ನಡಿಯಕ್ಕೆ ಆಗಲ್ಲ, ಸ್ವಲ್ಪ ನಡೆದಾಡಿದ್ಮೇಲೆ ಸರಿ ಹೋಗುತ್ತೆ ಅಂತ.
ಹೌದು ಅದು ಸ್ಟಿಫ್ನೆಸ್ ಸ್ವಲ್ಪ. ಹೌದು ಹೌದು ಅದು ಏನಾಗುತ್ತೆ ಅಂದರೆ ಜಾಯಿಂಟ್ಗಳು ಸ್ವಲ್ಪ ಪೇಯ್ನ್ ಇರೋದ್ರಿಂದ ಮಸಲ್ಸ್ ಟೈಟ್ ಆಗ್ಬಿಟ್ಟಿರುತ್ತೆ, ಸ್ಟಿಫ್ನೆಸ್ ಅಂತ ಡೆವಲಪ್ ಆಗಿರುತ್ತೆ.
ಹ್ಮ್
ಬೆಳಗ್ಗೆ ಎದ್ದ ತಕ್ಷಣ ಅವರಿಗೆ ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ, ಅಂದರೆ ಮೂವ್ಮೆಂಟ್ ಆಗೋವರೆಗೂ, ಸ್ವಲ್ಪ ಮಸಲ್ಸ್ ರಿಲ್ಯಾಕ್ಸ್ ಆಗೋವರೆಗೂ ನೋವು ಸುಮಾರಾಗಿರುತ್ತೆ ಮತ್ತು ಟೈಟಾಗಿ ಹಿಡ್ಕೊಂಡಂಗೆ ಆಗಿರುತ್ತೆ.
ಹ್ಮ್ ಹ್ಮ್
ಆಮೇಲೆ ಆ ಸಂಧಿವಾತ ಅಂತ ಹೇಳಿದ್ವಲ್ಲ, ಅದರಲ್ಲಿ ಯೂಶಲಿ ಪೇಯ್ನ್ ಮಾರ್ನಿಂಗ್ ಸ್ಟಿಫ್ನೆಸ್ ಹೆಚ್ಚಿಗೆ ಇರುತ್ತೆ. ಸ್ಮಾಲ್ ಜಾಯಿಂಟ್ಸ್ ಪೇಯ್ನ್ ಅಂದರೆ ಕೈ ಬೆರಳುಗಳು, ಕಾಲು ಬೆರಳುಗಳು ಹೆಚ್ಚಿಗೆ ಇರುತ್ತೆ.
ಹ್ಮ್
ಇವೆಲ್ಲ ಆಸ್ಟಿಯೋ ಆರ್ಥರೈಟಿಸ್ ಅಂದರೆ ಕೀಲು ಸವೆತನ ಆರ್ಗ್ಯುಮೆಂಟ್ ಮಾಡ್ತವೆ, ಅಂದರೆ ಹೆಚ್ಚಿಗೆ ಮಾಡ್ತವೆ, ಆ ಥರ ಮಾಡುತ್ತೆ ಮೇಡಮ್.
ಹ್ಮ್ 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 ನೀವು ಒಬ್ಬ ತಜ್ಞರಾಗಿ ಈ ಕೀಲು ಮತ್ತೆ ಮೂಳೆ ಸವೆತ ಯಾವ ವಯಸ್ಸಿನಿಂದ ಶುರುವಾಗುತ್ತೆ?
ಹಾಂ ಮೇಡಮ್,
ಯಾಕಂದ್ರೆ ಸರ್, ನಾವೇ ಎಲ್ಲ ನೋಡಿದ ಹಾಗೆ ಒಂದು ಅರವತ್ತು ವರ್ಷ ಆದ್ಮೇಲೆ ಐವತ್ತು ವರ್ಷ ದಾಟದವರು ಹೀಗೆ ನನಗೆ ನೋವು ಬರ್ತಿದೆ ಅಂತ ಹೇಳೋದನ್ನು ಕೇಳಿದ್ವಿ.
ಹೌದು ಮೇಡಮ್,
ಆದ್ರೆ ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಬರುತ್ತೆ.
ಹೌದು
ತಜ್ಞರ ಹತ್ರ ಹೋದಾಗ ಇದು ಅದು ಸವೆತ, ಮೂಳೆ ಸವೆತ ಅದೆಲ್ಲ ಹೇಳ್ತಾರೆ, ಕ್ಯಾಲ್ಸಿಯಂ ಕಡಿಮೆ ಇದೆ ಅಥವಾ ಕ್ಯಾಲ್ಸಿಯಂ ತುಂಬಾ ಜಾಸ್ತಿ ಆಗಿದೆ, ಈ ಥರದ್ದೆಲ್ಲ ಕಂಪ್ಲೇಂಟ್ಸ್ ಬರ್ತಿದೆ.
ಹೌದು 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 ಹೌದು.
ಯಾಕೆ ಅದು ಯಾವಾಗಿಂದ ಶುರುವಾಗಬೇಕು ನಿಮ್ಮ ಪ್ರಕಾರ?
ಆಸ್ಟಿಯೋ ಆರ್ಥರೈಟಿಸಲ್ಲಿ ಟೈಪ್ಸ್ ಇದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಸೆನೈಲ್, ಏಜ್ ರಿಲೇಟೆಡ್ ಅಂದರೆ ವಯಸ್ಸಾದ್ಮೇಲೆ ಆಗೋದು, ಐವತ್ತು ಅರವತ್ತು ವರ್ಷ ದಾಟಾದ್ಮೇಲೆ ವಯಸ್ಸಾದ್ಮೇಲೆ ಎಲ್ಲರಿಗೂ ಬರುತ್ತೆ, ನಮಗೂ ಬರುತ್ತೆ, ನಿಮಗೂ ಬರುತ್ತೆ, ಮಂಡಿ ನೋವು ಶುರುವಾಗುತ್ತೆ. ತುಂಬ ಸವಿಯೋದು ಎಪ್ಪತ್ತು ಎಪ್ಪತ್ತೈದು ವರ್ಷ ಆದಮೇಲೆ. ಆಮೇಲೆ ಲೇಡೀಸಲ್ಲಿ ಹೆಚ್ಚಿಗೆ ಚಾನ್ಸಸ್ಸು, ಯಾಕೆಂದರೆ ಒಂದು ನಲವತ್ತೈದು ಐವತ್ತು ವರ್ಷ ಆದಮೇಲೆ ಅವರಿಗೆ ಹಾರ್ಮೋನಲ್ ಚೇಂಜಸ್ ಇರುತ್ತೆ ಮೇಡಮ್. ಸೊ ಹಾರ್ಮೋನಲ್ ಚೇಂಜಸ್ ಅಂದರೆ ಎಲ್ಲ ಪ್ರೊಜೆಸ್ಟ್ರಾನ್, ಎಸ್ಟ್ರೋಜನ್ ಎಲ್ಲ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಆದರೆ ಅವೆಲ್ಲ ಏನು ಬೋನ್ನ ಡೆನ್ಸಿಟಿ ಹೆಚ್ಚಿಗೆ ಮಾಡ್ತಾವೆ ಹಾರ್ಮೋನ್ಸ್ ಇದ್ದರೆ. ಹಾರ್ಮೋನ್ಸ್ ಕಡಿಮೆ ಆದರೆ ಸ್ವಲ್ಪ ಬೋನ್ ಡೆನ್ಸಿಟಿ ಕಡಿಮೆ ಆಗುತ್ತೆ ಮತ್ತು ಬೋನ್ ಸ್ಟ್ರೆಂತ್ ಎಲ್ಲ ಕಡಿಮೆ ಆಗುತ್ತೆ, ಪೇಯ್ನು ಹೆಚ್ಚಿಗೆ ಬರುತ್ತೆ ಲೇಡೀಸಲ್ಲಿ. ಮತ್ತು ಕೀಲು ಬೇರೆ ಥರದ್ದು ಕೀಲುವಾಯು ಅಂತ ಚಿಕ್ಕ ವಯಸ್ಸಲ್ಲೇ ಯಾವಾಗ ಬರುತ್ತೆ ಅಂದರೆ ರುಮಟಾಯ್ಡ್ ಆರ್ಥರೈಟಿಸ್, ರುಮ್ಯಾಟಿಕ್ ಆರ್ಥರೈಟಿಸ್ ಅಂತ ಬರುತ್ತೆ. ಸೊ ಅವು ಇಮ್ಯೂನ್ ಸಿಸ್ಟಮ್ ಡಿಸಾರ್ಡರ್ಸು, ಅವು ಚಿಕ್ಕ ವಯಸ್ಸಿಂದಲೇ ಶುರುವಾಗುತ್ತೆ. ನಾನು ಹದಿನೆಂಟು ವರ್ಷದ ಯುವಕನಿಗೂ ಒಂದು ಒಬ್ಬನಿಗೆ ಮಂಡಿ ಆಪರೇಷನ್, ಹಿಪ್ ರಿಪ್ಲೇಸ್ಮೆಂಟ್ ಅಂತ ಮಾಡಿದ್ದೀನಿ. ಯಾಕೆಂದ್ರೆ ಅವನಿಗೆ ಅಷ್ಟೊಂದು ಸ್ಟಿಫ್ನೆಸ್ ಇತ್ತು. ನಾನು ಸ್ಪರ್ಶಲ್ಲಿದ್ದಾಗ್ಲೂ ಒಂದು she was very young, eighteen years ಹುಡುಗಿಗೆ ಫುಲ್ ಸ್ಟಿಫ್, ಕೈ ನೀಡೋಕ್ಕಾಗೋದಿಲ್ಲ, ಮಡ್ಚೋಕ್ಕಾಗೋದಿಲ್ಲ, ಅದೆಲ್ಲ ಆರ್ಥರೈಟಿಸ್ ಹುಟ್ಟದಾಗಿನಿಂದನೂ ಬಂದ್ಬಿಟ್ಟಿರುತ್ತೆ. ಸೊ ಅವಾಗ ಏನಾಗುತ್ತೆ, ಫುಲ್ ಸ್ಟಿಫ್ನೆಸ್, ಅದು ಸ್ಟಿಫ್ನೆಸ್ಸು ಈ ಥರ ಬೆಳಿಗ್ಗೆ ಎದ್ದ ತಕ್ಷಣ ಇಟ್ಕೊಳ್ಳೋ ಥರ ಅಲ್ಲ, ಫುಲ್ ಫಿಕ್ಸ್ಡ್ ಇರ್ತದೆ. ಸೊ ಅದನ್ನ ಆಪರೇಷನ್ ಎಲ್ಲ ಮಾಡಿದೀವಿ. ಚಿಕ್ಕ ವಯಸ್ಸಿಂದ ಸ್ಟಾರ್ಟ್ ಆಗೋದು, ಅದು ಕೀಲುವಾಯು ಥರದ ಇದು ಏಜ್ ರಿಲೇಟೆಡ್ ವಯಸ್ಸಾದ್ಮೇಲೆ ಶುರುವಾಗುವಂಥದ್ದು. ಸೊ ಆ ಥರ ಆದ್ರಿಂದ ಕೆಲವರಿಗೆ ಕೀಲ್ ಸವೆತ ತುಂಬಾ ಇದ್ರೆ ಅಡ್ವೈಸ್ ಮಾಡ್ತೀವಿ, ಆದಷ್ಟು ಪೋಸ್ಟ್ಪೋನ್ ಮಾಡಕ್ ಟ್ರೈ ಮಾಡ್ತೀವಿ ಚಿಕ್ಕ ವಯಸ್ಸಲ್ಲಿ. ಯಾಕಂದ್ರೆ ಎಲ್ಲ ದೇವ್ರು ಕೊಟ್ಟಿರೋ ಕೀಲೇನೆ ಸ್ವಲ್ಪ ದಿನ ನಲವತ್ತೈವತ್ತು ವರ್ಷ ಇರುತ್ತೆ, ಅರವತ್ತು ವರ್ಷ ಇರುತ್ತೆ ಕೆಲವರಿಗೆ. ಸೊ ನಾವು ಹಾಕಿರೋದು, ಮನುಷ್ಯರು ಹಾಕಿರೋದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಬಾಳಿಕೆ ಬರ್ತದೆ. ಸೊ ಹಾಗಾಗಿ ಎಷ್ಟು ನಾವು ಪೋಸ್ಟ್ಪೋನ್ ಮಾಡೋಕ್ಕಾಗುತ್ತೆ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರೀಸ್ನ ಆದಷ್ಟು ಪೋಸ್ಟ್ಪೋನ್ ಮಾಡ್ತೀವಿ. ನಲವತ್ತೈದು ಐವತ್ತು ವರ್ಷ ಅರವತ್ತು ವರ್ಷದವರೆಗೂ ಪೋಸ್ಟ್ಪೋನ್ ಮಾಡಕ್ಕೆ ಟ್ರೈ ಮಾಡ್ತೀವಿ. ತೀರಾ ಬೇಕೇ ಬೇಕು, ಕೆಲವರಿಗೆ ಕೀಲುವಾಯು ಇದ್ದಾಗ ತುಂಬಾ ಕೀಲ್ ಸೌದ್ಬಿಟ್ಟಿರುತ್ತೆ. ಸೊ ಅವಾಗ ಬೇಕೇ ಬೇಕು ಅಂದಾಗ ಮಾಡ್ತೀವಿ. ಸಿಮೆಂಟೆಡ್ ಎಲ್ಲ ಬರ್ತದೆ, ಅನ್ಸಿಮೆಂಟೆಡ್ ಅಂತ ಮಾಡಿ ಅವರಿಗೆ ಸ್ವಲ್ಪ ಫಸ್ಟ್ ತುಂಬಾನೇ ಬೋನ್ ಲಾಸ್ ಆಗ್ಬಿಡುತ್ತೆ. ಸಿಮೆಂಟ್ ಹಾಕಿದ್ರೆ ವಾಪಸ್ ಮತ್ತೆ ಮಾಡಬೇಕು ಅಂದ್ರೆ ಆ ಸಿಮೆಂಟ್ನೆಲ್ಲ ಒಡೆದು ತೆಗಿಬೇಕಾದ್ರೆ ಮೂಳೆ ಲಾಸ್ ಆಗುತ್ತೆ. ಸೊ ಹಂಗಾಗಿ ಅನ್ಸಿಮೆಂಟೆಡ್ ಫಸ್ಟ್ ಮಾಡಿ ಆಮೇಲೆ ಸಿಮೆಂಟೆಡ್ ಪ್ಲಾನ್ ಮಾಡ್ಕೋತೀವಿ. ಚಿಕ್ಕ ವಯಸ್ಸಲ್ಲೂ ಮಾಡ್ತೀವಿ, only if it is there necessary, ಅಂದ್ರೆ ತುಂಬಾ ನೆಸೆಸರಿ ಇದ್ದರೆ ಮಾತ್ರ. ಆ ಥರ
ತೀರಾ ದಿನನಿತ್ಯದ ಚಟುವಟಿಕೆ ತೊಂದರೆ ಆದಾಗ ಮಾತ್ರ ಆ ಥರದ
ಕಷ್ಟ ಆಗ್ತಾ ಇದೆ ಅಂದಾಗ ಮಾತ್ರ.
ಹೌದು ಹೌದು ಹೌದು.
ಇದನ್ನ ಅಳವಡಿಸ್ಕೊಳ್ಬಹುದು.
ಇಲ್ಲ ಅಂದರೆ ಅರವತ್ತು ಅರವತ್ತೈದು ವರ್ಷ ದಾಟಾದ್ಮೇಲೆ ಮಾಡೋದು ಯೂಶಲಿ.
ನೀವು ಹೇಳಿದ್ರಿ ಈಗ ತೀರಾ ಅಸಹಜ ಈಗ ಮಕ್ಕಳಲ್ಲಿ ಕಾಣಿಸ್ಕೊಳ್ಳುವಂಥದ್ದು ಇಮ್ಯುನಿಟಿ ಪ್ರಾಬ್ಲಮ್ ಅಂತ ನೀವು ಹೇಳ್ತಿದ್ದೀರಿ.
ಹಾಂ ಹೌದು ಹೌದು.
ಅಂದ್ರೆ ಮತ್ತೆ ಒಬ್ಬ ಮನುಷ್ಯನ ಅಥವಾ ಮಕ್ಕಳ ಇವತ್ತಿನ ದಿನನಿತ್ಯದ ಬೆಳವಣಿಗೆಗಳು ನಿಮಗೆ ಗೊತ್ತಿದೆ, ಎಲ್ಲ ಸಣ್ಣ ಸಣ್ಣ ಫ್ಯಾಮಿಲಿಗಳು, ಅಪ್ಪ ಅಮ್ಮ ಇಬ್ರು ಕೆಲ್ಸಕ್ಕೆ ಹೋಗುವಂಥವ್ರು, ಏನೇ ಪೌಷ್ಟಿಕ ಆಹಾರಗಳನ್ನ ಕೊಡ್ತಾರೆ ಅಂದ್ರೆ ಏನದು, ಯಾವ ತರ ಸಮಸ್ಯೆ ಅದು? ಅಂದ್ರೆ ಬರೀ ಆಹಾರದ ಸಮಸ್ಯೆನಾ ಅಥವಾ ಕೇರ್ ಅಂಡ್ ಕನ್ಸರ್ನ್ ಅಂತ ಏನು ಹೇಳ್ತೀವಿ, ಒಂದು ಕಾಳಜಿ ಮತ್ತೆ ಆ ಮಗುವಿನ ಜೊತೆಗಿನ ಒಡನಾಟ, ಇವೆಲ್ಲ ಕಾರಣಗಳಾಗತ್ತಾ ಹೇಗೆ?
ಇಲ್ಲ, ಅದು ಒಡನಾಟ ಅದರಿಂದ ಬರೋದಿಲ್ಲ, ಒಂದು ಜೆನೆಟಿಕ್ ಇಂದ ಬರ್ಬೋದು.
ಹ್ಮ್
ರಿಮಟಾಯ್ಡ್ ಅನ್ನೋದು ಜೆನೆಟಿಕ್ ಇಂದ, ಜೆನೆಟಿಕ್ ಮತ್ತು ಇದರಿಂದ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ರಿಮ್ಯಾಟಿಕ್ ಅನ್ನೋದು ಇನ್ಫೆಕ್ಷನ್ ಇಂದ, ಗಂಟ್ಲು ಇನ್ಫೆಕ್ಷನ್ ಇಂದ ಆಗಿ ಅದು ಸ್ಪ್ರೆಡ್ ಆಗಿ ನಮ್ಮ ಇಮ್ಯುನಿಟಿನೇ ನಮ್ಮ ಅಗನೆಸ್ಟೇ ನಮ್ಮ ಜಾಯಿಂಟಿನ ಪದರಗಳನ್ನ ಬಿಡದೆ ಅದು ಫೈಟ್ ಮಾಡಕ್ ಶುರುವಾಗುತ್ತೆ. ಸೊ ಹಂಗಾಗಿ ಆಗೋದು, ಅದು ಕೇರಿಂದ ಇದಾಗೋದು ಅದಾದ ಅದೆಲ್ಲ ಏನಿಲ್ಲ.
ಹ್ಮ್ ಮತ್ತೆ ಫುಡ್ ಸರ್,
ಆಲ್ಮೋಸ್ಟ್ ಫುಡ್ಸ್ ಈಗ ಫುಲ್ ಚೇಂಜ್ ಆಗೋಗಿದೆ. Food life style definitely affect ಆಗುತ್ತೆ. Food will lead to obesity, sedentary life style, ಕೂತ್ಕೊಂಡು ಹೆಚ್ಚಿಗೆ ತಿನ್ನೋದು.
ಅಂದ್ರೆ ಬೇಕಾಗಿರೋದಕ್ಕಿಂತ ಹೆಚ್ಚಿಗೆನೆ ತಿಂತಾ ಇದೆ. ಹ್ಮ್
ಹೌದು, ತುಂಬ ದಪ್ಪ ಇದ್ದಷ್ಟು ಈಗ ಗಾಡಿ ಟೈರ್ ವೇರ್ ಆಫ್ ಆದಂಗೆ, more we gain weight more our joints will wear off.
hmm
ಆ ಥರ
ಸರ್, ಇನ್ನೊಂದು ಬೆಳವಣಿಗೆ ಏನಂತಂದ್ರೆ ಈಗ ಮಾರುಕಟ್ಟೆಗಳಲ್ಲಿ ಈಗ ಸಾಮಾನ್ಯವಾಗಿ ಎಲ್ಲರ ಹತ್ರನೂ ಸ್ವಲ್ಪ ಜೀವನೋಪಾಯಕ್ಕೆ ಬೇಕಾದಂತ ದುಡ್ಡು ಇದೆ. ಹಾಗಾಗಿ ಮಾರ್ಕೆಟಲ್ಲಿ ಏನ್ ಸಿಗುತ್ತೆ, ಇದ್ರಲ್ಲಿ ಕ್ಯಾಲ್ಸಿಯಂ ಇದೆ, ಇದ್ರಲ್ಲಿ ಪ್ರೋಟೀನ್ ಇದೆ ಅಂದ ತಕ್ಷಣನೇ ಸಪ್ಲಿಮೆಂಟ್ ಅಂದ್ರೆ ಆಹಾರಗಳು ಏನ್ ಸಿಗುತ್ತೆ ಅದೆಲ್ಲಾನು ತಗೊಂಬಂದು ಅದು ಒಂದು ಒಳ್ಳೆ ಉದ್ದೇಶಕ್ಕೆ ನನ್ನ ಮಗು ಚೆನ್ನಾಗಿರ್ಲಿ, ನನ್ನ ಮಗು ಚೆನ್ನಾಗಿ ಬೆಳೀಲಿ ಅಂತ. ಕೆಲವು ವೈದ್ಯರು ಹೇಳೋದೇನಂತಂದ್ರೆ ಬೇಕಾಗಿರೋದಕ್ಕಿಂತ ಹೆಚ್ಚಿಗೆ ಕ್ಯಾಲ್ಸಿಯಂ ಇರುತ್ತೆ, ಬೇಕಾಗಿರೋದಕ್ಕಿಂತ ಹೆಚ್ಚಿಗೆ ಪ್ರೋಟೀನ್ ತಿಂತಾರೆ, ಇದರಿಂದನೂ ಪ್ರಾಬ್ಲಮ್ ಆಗೋ ಸಾಧ್ಯತೆ ಇರುತ್ತಾ? ಹ್ಮ್ ಯಾವ ತರ ಸಮಸ್ಯೆ ಆಗುತ್ತೆ?
ಹೆಚ್ಚಿಗೆ ತೊಗೊಂಡ್ರೂ ಪ್ರಾಬ್ಲಮ್ ಆಗುತ್ತೆ, ಕಡಿಮೆ ತೊಗೊಂಡ್ರು ಪ್ರಾಬ್ಲಮ್ಸ್ ಅಂದರೆ ಲೈಕ್ ಓವರ್ ಕ್ಯಾಲ್ಸಿಯಂ ಆದ್ರೂ ಪ್ರಾಬ್ಲಮ್ಸ್ಗಳು, ಬೋನ್ ಪೇಯ್ನ್ ಬರೋದು ಆ ಥರನೂ ಶುರು ಆಗುತ್ತೆ.
ಹ್ಮ್
ಹೈಪರ್ ಕ್ಯಾಲ್ಸಿಯಂ ಆದ್ರೂ ಟೆಟನಿ ಅಂತ ಆಗುತ್ತೆ, ಕೈ ಬೆರಳುಗಳು ಗಟ್ಟಿಗೆ ಹಿಡ್ಕೊಳ್ಳೋದು, ಸೊ ಆ ಥರದ್ದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಕೆಲವು ಸಲ ಉಸಿರಾಡೋಕ್ಕೂ ಸ್ವಲ್ಪ ತೊಂದರೆ ಆಗುತ್ತೆ, ಆ ಥರ ಆಗುತ್ತೆ.
ಹ್ಮ್
ಕೈ ಬೆರಳುಗಳು ಹಿಡ್ಕೊಳ್ಳೋದು, ಗಟ್ಟಿ ಹಿಡ್ಕೊಳ್ಳೋದು, ಆ ಥರದ್ದೆಲ್ಲ ಆಗುತ್ತೆ. ಐದು ಹತ್ತು ನಿಮಿಷ ಫುಲ್ ಗಟ್ಟಿಗೆ ಹಿಡ್ಕೊಂಡಂಗೆ ಆಗುತ್ತೆ ಕೈಗಳು.
ಹ್ಮ್ ಹ್ಮ್
ಸೊ ಆ ಥರ ಎಲ್ಲ ಆಗುತ್ತೆ ಮೇಡಮ್.
ಈಗ ಸಾಮಾನ್ಯವಾಗಿ ನೀವೇ ಹೇಳಿದ ಹಾಗೆ ಈಗ ಮೂಳೆ ಅಂದ್ರೆ ಸಂಧಿವಾತದ ತರ ಶುರುವಾಗಿ ಆ ಒಂದು ನೋವು ತೀವ್ರ ಗತಿಯನ್ನ ತೆಗೆದುಕೊಳ್ಳಿಕ್ಕೆ ಎಷ್ಟು ಸಮಯ ಬೇಕಾಗಬಹುದು?
ಹ್ಞೂ
ಮತ್ತೆ ಎಲ್ಲರೂ ಹೇಗೆ ಮಾತಾಡ್ತೀವಿ ಅಂದ್ರೆ ಸರ್, ಚಳಿ ಇದೆ, ಮಳೆ ಬರ್ತಿದೆ, ಮೂಳೆ ನೋವು ಕೀಲು ನೋವು ಎಲ್ಲ ಸಾಮಾನ್ಯ, ಇದು ಸ್ವಲ್ಪ ಬೆಚ್ಚಗಿರೋಣ, ಒಳ್ಳೆ ಊಟ ತಿನ್ನೋಣ, ಬೆಚ್ಚಗಿರೋದು ಅಷ್ಟು ಮಾಡ್ಕೊಂಡು ಇರ್ತಾರೆ.
ಹೌದು
ಆಮೇಲೆ ಸಹಜ ಇದು ಎಲ್ಲರಿಗೂ ಬರುತ್ತೆ. ಇನ್ ಕೆಲವರು ಆಸ್ಪತ್ರೆಗೆ ಹೋಗಲ್ಲ, ಇಲ್ಲ ನನ್ನ ಫ್ರೆಂಡ್ಗೂ ಬಂದಿದೆ, ನಮ್ಮ ಅಜ್ಜಿಗೂ ಇತ್ತು, ನಮ್ಮ ಅಮ್ಮಂಗಿತ್ತು, ಹಾಗೆ ಹೇಳ್ಕೊಂಡ್ಬಿಟ್ಟು ಆಸ್ಪತ್ರೆಗೆ ಹೋಗಲ್ಲ.
ಹೌದು ಹ್ಞೂ ಹೌದು
ಯಾವಾಗ ಇದಕ್ಕೆ ಆಸ್ಪತ್ರೆಗೆ ಹೋಗಿ ತೋರಿಸ್ಲೇಬೇಕು? ಒಂದು ನೋವು ತಡಿಯಕ್ ಆಗಲ್ಲ ಅಂದಾಗ ಹೋಗ್ತಾರೆ.
ಹೌದು.
ಯಾಕೆ ಆಸ್ಪತ್ರೆಗೆ ತೋರಿಸ್ಕೋಬೇಕು?
ಮಂಡಿ ನೋವು ಹೆಚ್ಚಿಗೆ ಆದಾಗ ಅವ್ರಿಗೆ ಆಲ್ಮೋಸ್ಟ್ ದಿನಾ ನೋವು ಅನ್ನೋ ಟೈಮಲ್ಲಿ ಬಂದು ತೋರಿಸ್ಕೊಳ್ಳೋದು ಒಳ್ಳೇದು.
ಹ್ಮ್ ಹ್ಮ್
ನೋವು ಸಿಕ್ಕಾಪಟ್ಟೆ ತಡೆಯೋಕ್ಕಾಗ್ತಿಲ್ಲ, ಡೈಲಿ ರೊಟೀನ್ ಅಫೆಕ್ಟ್ ಆಗ್ತಿದೆ, ಅವ್ರ ಕೆಲಸಗಳು ನಲ್ವತ್ತೈವತ್ತು ವರ್ಷಕ್ಕೆ ಪೇನ್ ಶುರು ಆಗುತ್ತೆ. ಮಾಮೂಲಿ ಕೆಲಸಗಳು ಅವ್ರು ಏನು ಕೆಲಸ ಮಾಡ್ತಿದ್ದಾರೆ ಅದೆಲ್ಲ ಡೈಲಿ ರೊಟೀನ್ ಅಫೆಕ್ಟ್ ಆದಾಗ ಬಂದು ಒಂದ್ಸಲ ತೋರಿಸ್ಕೊಳ್ಳೋದು ಒಳ್ಳೇದು.
ಹ್ಮ್ ಹ್ಮ್
ಸೊ ಅವಾಗ at least stage one stage two ಅಂತ ಅಂದರೆ ಕಮ್ಮಿ ಸ್ಟೇಜಲ್ಲಿದ್ದಾಗ ಸ್ವಲ್ಪ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡೋದು, ಆಕ್ಯುಪೇಷನಲ್ ಅಂದರೆ ಅವ್ರ ಕೆಲಸಗಳನ್ನ ಸ್ವಲ್ಪ ಮಾಡಿಫೈ ಮಾಡೋದು, ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡದೆ ಕಮೋಡ್ ಥರ ಯೂಸ್ ಮಾಡಿದ್ರೆ, ಕೆಳಗಡೆ ಕೂತ್ಕೊಳ್ಳೋದು ಅವಾಯ್ಡ್ ಮಾಡಿದ್ರೆ ಸ್ವಲ್ಪ ಎಷ್ಟೋ ಆಸ್ಟಿಯೋಆರ್ಥ್ರೈಟಿಸ್ ಪ್ರಿವೆಂಟ್ ಆಗುತ್ತೆ, ತುಂಬ ಸವ್ಯೋದಕ್ಕೆ ಪ್ರಿವೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ಥರದ್ದೆಲ್ಲ ಲೈಫ್ ಸ್ಟೈಲ್ ಅಡ್ಜಸ್ಟ್ಮೆಂಟ್ ಮಾಡಿದ್ರೆ ಸ್ವಲ್ಪ ಪ್ರೋಗ್ರೆಷನ್ ಕಡಿಮೆ ಆಗುತ್ತೆ. ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರೀಸ್ ಬೇಗ ಬೇಕಾಗಲ್ಲ. ಸೊ ಅದನ್ನು ಪೋಸ್ಟ್ಪೋನ್ ಮಾಡ್ಬೋದು. ಆ್ಯಸ್ ಅರ್ಲಿ ಆಸ್ ಪಾಸಿಬಲ್ ಅವರಿಗೆ ಪೇಯ್ನ್ ಶುರುವಾಗಿ ಅವರಿಗೆ ಡೈಲಿ ರೊಟೀನ್ ಅಫೆಕ್ಟ್ ಆಗ್ತಿದೆ ಅಂದಾಗ ಬಂದು ತೋರಿಸ್ಕೊಳ್ಳೋದು ಒಳ್ಳೆಯದು ಮೇಡಮ್.
ಈಗ ವೈದ್ಯರ ಹತ್ರ ಬಂದ ತಕ್ಷಣ ನೀವು ಕೂಡ ಅವರಿಗೆ ಮಾತ್ರೆಗಳನ್ನ ಕೊಡ್ತೀರಿ.
ಹೌದು,
ಅಂದ್ರೆ ಎಲ್ಲಿವರೆಗೂ ಮಾತ್ರೆ ತಗೋಬೇಕು?
ಬರೀ ಮಾತ್ರೆಗಳೇ ಕೊಡೋದಿಲ್ಲ, ಇಮಿಡಿಯೇಟ್ ಪೇಯ್ನ್ ರಿಲೀಫಿಗೆ ಮಾತ್ರೆಗಳು ಕೊಡ್ತೀವಿ. ಅದಾದಮೇಲೆ ಅವರಿಗೆ ಒಂದು ಲೈಫ್ ಸ್ಟೈಲ್ ಅಡ್ಜಸ್ಟ್ಮೆಂಟು, ಇನ್ನೊಂದು ಆಕ್ಯುಪೇಷನ್ ಅಂದರೆ ಅವ್ರು ಕೆಲಸ ಮಾಡುವಂಥದ್ದನ್ನ ಹೆಂಗೆ ಮಾಡಬೇಕು ಅದನ್ನೊಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು. ಆಮೇಲೆ ಫಿಸಿಯೋಥೆರಪಿ ಅಂತ ಮಾಡ್ತೀವಿ, ಅಂದರೆ ಮಂಡಿಗೆ ಬೇರೆ ಥರದ್ದು ಸ್ವಲ್ಪ ನೋವು ಕಡಿಮೆ ಮಾಡೋವಂಥದ್ದು, ಆಮೇಲೆ ಆ ಪ್ರೋಗ್ರೆಷನ್ ಕಡಿಮೆ ಮಾಡೋವಂಥದ್ದು ಎಕ್ಸಸೈಸ್ ಎಲ್ಲ ಹೇಳ್ಕೊಡ್ತೀವಿ. Knee strengthening exercise, quadricep strengthening exercise ಅಂತ ಬರುತ್ತೆ, ಅದನ್ನು ಎಕ್ಸಸೈಸ್ ಟೀಚ್ ಮಾಡ್ತೀವಿ. ಸವೆತನ ಕಡಿಮೆ ಮಾಡ್ತೀವಿ, ಎಲ್ಲ ಪೋಸ್ಟ್ಪೋನ್ ಮಾಡೋದು, ಆ ಥರ ಮಾಡೋದು ಮೇಡಮ್.
ಆ ಥರ ಮಾಡಬಹುದು.
ಹೌದು, ಆ ಥರ ಮಾಡ್ಬೋದು.
ಈಗ ನೀವು ಪದೇ ಪದೇ ಜೀವನ ಶೈಲಿ ಬಗ್ಗೆ ಹೇಳ್ತಿರೋದ್ರಿಂದ ಈ ಪ್ರಶ್ನೆ ಕೇಳ್ಬಿಟ್ಟು ನಾವು ಈ ಕೀಲನ್ನ ಮಂಡಿ ಜೋಡಣೆ ಏನ್ ಮಾಡ್ತೀರಿ ಅದ್ರ ಬಗ್ಗೆ ಮಾತಾಡೋಣ.
ಹಾಂ ಹಾಂ
ಒಬ್ಬ ಮನುಷ್ಯ ಅಂದ್ರೆ ಸ್ವಲ್ಪ ಈ ತರದ ಕೀಲು ಮತ್ತು ಮಂಡಿ ನೋವನ್ನ ಪೋಸ್ಟ್ಪೋನ್ ಮಾಡ್ಕೋಬಹುದು, ಮುಂದೆ ಹಾಕ್ಬೋದು. ಎಲ್ಲರಿಗೂ ಬಂದೇ ಬರುತ್ತೆ ಅಂತಲ್ಲ.
ಇದೆಲ್ಲ
ಕೆಲವ್ರು ನೋಡಿ ಸರ್, ತೊಂಬತ್ತು ವರ್ಷ ಎಂಬತ್ತು ವರ್ಷ ಆಗಿರುತ್ತೆ, ಯಾವ ನೋವುಗಳು ಇರಲ್ಲ, ಆರಾಮಾಗಿರ್ತಾರೆ.
ಹೌದು ಹೌದು
ಇನ್ ಕೆಲವ್ರಿಗೆ ಅದೇ ಹೇಳ್ದ ಹಾಗೆ ಹದಿನೆಂಟು ವರ್ಷಕ್ಕೂ ಬರುತ್ತೆ, ಹತ್ತು ವರ್ಷಕ್ಕೂ ಬರುತ್ತೆ.
ಬರುತ್ತೆ ಬರುತ್ತೆ
ಇವೆಲ್ಲ ಬರಬಾರ್ದು. ನಮ್ಮ ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಳೋದ್ರ ಮೂಲಕ ನಮ್ಮ ಆಹಾರ ಮತ್ತು ವಿಹಾರ ಇದರಲ್ಲಿ ಆ ಬದಲಾವಣೆಗಳನ್ನು ಮಾಡಿಕೊಂಡು ಮಂಡಿ ಸವೆತ ಮತ್ತೆ ಕೀಲು ನೋವುಗಳು ಬರದೇ ಇರೋ ಹಾಗೆ ಯಾವ ರೀತಿ ಜೀವನ ಶೈಲಿಯ ಬದಲಾವಣೆಯನ್ನ ಮಾಡ್ಕೋಬೇಕು?
ಹೌದು. ಡೈಲಿ ವಾಕಿಂಗ್ ಮಾಡಬೇಕು, ಒಂದು half an hour to one hour walking ಮಾಡಬೇಕು. ಅಟ್ಲೀಸ್ಟ್ ಒಂದು five to six kilometres walking ಮಾಡೋದು, ರೊಟೀನ್ ಎಕ್ಸಸೈಸ್ ಮಾಡೋದು, ಕ್ವಾಡ್ರಿಸೆಪ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಅವಾಗ ನೋವು ಸ್ಟಾರ್ಟ್ ಆಗಿರೋರಿಗೆ ಪೇಯ್ನ್ ಕಡಿಮೆ ಮಾಡಾದ್ಮೇಲೆ ಎಕ್ಸಸೈಸ್ ಶುರು ಮಾಡಿಸ್ತೀವಿ.
ಹ್ಮ್
ಆ ಥರದ ಎಕ್ಸಸೈಸ್ ಮಾಡೋದು, ಸ್ಟೆಪ್ಸ್ ಹತ್ತೋದು, ಮತ್ತು ಕೆಳಗಡೆ ಕೂತ್ಕೊಂಡೆ ಕೆಲಸ ಮಾಡೋದು, ಚಕ್ಕಲ್ ಬಕ್ಲ ಕೂತ್ಕೊಳ್ಳೋದು, ಕುಕ್ಕರ್ಗಾಲ ಕೂತ್ಕೊಳ್ಳೋದು, ಅದೆಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ. ಮೋರ್ ನೋವಿರೋರು ಮತ್ತು ನೋವು ಸ್ಟಾರ್ಟ್ ಆಗಿರೋರು, ಸೊ ಅವೆಲ್ಲ ಅವಾಯ್ಡ್ ಮಾಡಿದ್ರೆ ಸೊ ಪ್ರೋಗ್ರೆಷನ್ ಕಡಿಮೆ ಆಗುತ್ತೆ.
ಅಂದ್ರೆ ನೋವು ಇರೋರು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಈವನ್ ವೆಯ್ಟ್ ರಿಡಕ್ಷನ್ ಇಂಪಾರ್ಟೆಂಟ್, ತೂಕ ಕಡಿಮೆ ಮಾಡ್ಕೊಂಡು ವಾಕಿಂಗ್ ಎಲ್ಲ ಮಾಡ್ಕೊಂಡು ಲೈಫ್ ಸ್ಟೈಲ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗತ್ತೆ.
ಕ್ಯಾಲ್ಸಿಯಂ ಕೊರತೆ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಕ್ಯಾಲ್ಸಿಯಂ ಮಾತ್ರೆಗಳನ್ನ ಕೊಡ್ತಾರೆ ಈ ನೋವು ಅಂತ ಹೋದಾಗ.
ಹೌದು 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 ಹೌದು
ನಮ್ಮ ಆಹಾರದಲ್ಲೇ ಕ್ಯಾಲ್ಸಿಯಂ ಸಿಗಲ್ವಾ?
ನಮ್ಮ ಆಹಾರದಲ್ಲಿ ಸಿಗುತ್ತೆ, ಅದನ್ನು ಅಬ್ಸಾರ್ಪ್ಷನ್ ಮಾಡೋದಕ್ಕೆ ವಿಟಮಿನ್ಸ್ ಎಲ್ಲ ಕಡಿಮೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೇ ಆರ್ಗ್ಯುಮೆಂಟ್ ಮಾಡಬೇಕಾಗತ್ತೆ ಸ್ವಲ್ಪ. ಸೊ ಅದನ್ನು ಅಬ್ಸಾರ್ಪ್ಷನ್ ಮಾಡ್ಕೊಳ್ಳೋಕ್ಕೆ ಕಡಿಮೆ ಇದಾಗಿರುತ್ತೆ. ಸೊ ಹಂಗಾಗಿ ಅವ್ರಿಗೆ ಆರ್ಗ್ಯುಮೆಂಟ್ ಮಾಡಬೇಕಾಗುತ್ತೆ ಸ್ವಲ್ಪ.
ಮೂಳೆಯ ಸಾಂದ್ರತೆಯನ್ನು ಹೆಚ್ಚು ಮಾಡ್ಕೊಳ್ಳಿಕ್ಕೆ, ಮೂಳೆಗೆ ಶಕ್ತಿ ತುಂಬಿಕೊಳ್ಳಿಕ್ಕೆ ಯಾವ ತರದ ಆಹಾರಗಳನ್ನ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು? ಮತ್ತದೇ ಏನಾರು ಒಂದು ವೈದ್ಯರು ಹೇಳಿದ್ರಂದ್ರೆ ಅದನ್ನೇ ಹೆಚ್ಚಾಗಿ ಮಾಡ್ಕೊಂಡ್ಬಿಡ್ತಾರೆ. ಎಷ್ಟು ಪ್ರಮಾಣದಲ್ಲಿ?
ಹೌದು ಹೌದು. ಮುದ್ದೆ, ಸೊಪ್ಪು, ತರಕಾರಿ ತುಂಬ ತಗೋಬೇಕು.
ಹ್ಮ್
ಮೊಟ್ಟೆ, ಮಾಂಸ ತಿನ್ನೋರು ಒಳ್ಳೆಯದು.
ಹ್ಮ್ ಎಷ್ಟು ತಿನ್ಬೇಕು ಸರ್?
ಆ ಥರದ್ದೆಲ್ಲ ಒಳ್ಳೆ <laughs> ಆ ಥರ ಲಿಮಿಟೆಡ್ ಆಗಿ ಅವರಿಗೆ ಏನು ಇದು ತಕ್ಕನಾಗಿ, ಬಾಡಿಗೆ ತಕ್ಕನಾಗಿ ಇದಾವಂಥದ್ದು ಒಂದು ನಾಲ್ಕರಿಂದ ಐದು ಪೀಸು ಆ ಥರ.
ಮಾಂಸ ಅಂದ ತಕ್ಷಣ ದಿನ ಮೂರ್ ಟೈಮ್ ತಿನ್ನಕ್ ಶುರು ಮಾಡ್ತಾರೆ. ಹ್ಮ್ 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 ಮೊಟ್ಟೆ ಎಷ್ಟು ತಿನ್ಬೋದು?
ಮೊಟ್ಟೆ ಎಲ್ಲೋ ತೆಗೆದಾಕಿದ್ರೆ they can eat any amount, five to six ತಿನ್ಬೋದು.
ಆದ್ರೆ ತಿಂದ್ರೆ ಎಲ್ಲ ಫುಲ್ಲು ಹೋಲ್ ಮೊಟ್ಟೆ ತಿನ್ಬೇಕು ಅಂತ ಹೇಳ್ತಾರೆ, ಫುಲ್ ಮೊಟ್ಟೆ ತಿನ್ಬೇಕು ಅಂತ.
ಹೋಲ್ ಮೊಟ್ಟೆ ಮಕ್ಕಳಿಗೆ ಒಳ್ಳೆಯದು. ಆ ಯೆಲ್ಲೋ ಕಲರ್ದು ಏನಿರುತ್ತೆ ಅದರಲ್ಲಿ ಕೊಲೆಸ್ಟ್ರಾಲ್ ತುಂಬ ಇರುತ್ತೆ, ಕೊಬ್ಬಿನಂಶ, ಫ್ಯಾಟ್ ಅಂಶ ಏನಿರುತ್ತೆ ಅದು ತುಂಬ ಇರುತ್ತೆ.
ಹ್ಮ್
ಸೊ ಆದಷ್ಟು ದೊಡ್ಡವರು ಅದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಸೊ ಹಾಗಾಗಿ ಹೌದು ಹೌದು
ಆ ಥರದ ಸಮಸ್ಯೆಗಳಿರೋರು ಅದನ್ನ ಬಿಟ್ಟು ಬರೀ ಕ್ಯಾಲ್ಶಿಯಂಗೆ ನಾವು ಡಯಟ್ ಮಾಡೋದಾದ್ರೆ ಮೊಟ್ಟೆಯ ಬಿಳಿ ಭಾಗವನ್ನ ತಿನ್ಬೇಕು.
ಹೌದು ಹೌದು ಹಾಲು, ಮೊಸರು, ಹಾಲಿನ ಪದಾರ್ಥಗಳು ಎಲ್ಲವೂ ಕ್ಯಾಲ್ಶಿಯಂ ತುಂಬ ಇರ್ತದೆ.
ಹ್ಮ್ ತುಂಬಾ ಇರುತ್ತೆ, ಅದನ್ನ ತಿನ್ಬೋದು.
ಹೌದು, ತಿನ್ಬೋದು.
ಸರಿ, ಈಗ ಮಂಡಿ ಜೋಡಣೆ ವಿಷಯಕ್ಕೆ ಬರೋಣ.
ಹಾಂ
ಒಬ್ಬ ಮನುಷ್ಯ ಮಂಡಿ ಸವೆತ ತುಂಬಾ ಆಗ್ಬಿಟ್ಟಿದೆ, ಇದನ್ನ ಔಷಧಿಯಲ್ಲಿ ಸರಿ ಮಾಡಕ್ ಸಾಧ್ಯನೇ ಇಲ್ಲ ಅಂತ ನೀವು ವೈದ್ಯರು ಯಾವಾಗ ತೀರ್ಮಾನ ಮಾಡ್ತೀರಾ?
ಹಾಂ ಅದೊಂದು ಅವ್ರಿಗೆ ನಡೆಯೋಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ, ಡೈಲಿ ರೊಟೀನ್ ಅಫೆಕ್ಟ್ ಆಗ್ತಿರುತ್ತೆ, ಮತ್ತು ಕಾಲುಗಳೆಲ್ಲ ಸೊಟ್ಟಾಗ್ಬಿಟ್ಟಿರುತ್ತೆ. ಕೆಲವ್ರಿಗೆ ನೋಡಿರ್ತೀರ ನೀವು, ನಡ್ಕೊಂಡು ಹೋಗ್ತಾ ಇದ್ರೆ ಹಿಂಗೆ ಬಾಗಿರುತ್ತೆ ಕಾಲುಗಳು. ಸೊ ಆ ಥರದವ್ರಿಗೆ ಕಂಪಲ್ಸರಿ ಸರ್ಜರಿ ಮಾಡಬೇಕಾಗುತ್ತೆ.
ಹ್ಮ್
ಎಕ್ಸ್ರೇ ಮಾಡಿ ಗ್ರೇಡಿಂಗ್ ಅಂತ ಕರಿತೀವಿ ಅದನ್ನು. ಆಸ್ಟಿಯೋ ಆರ್ಥರೈಟಿಸ್, ಮಂಡಿ ಕೀಲು ಸವೆತ ಗ್ರೇಡ್ ತ್ರೀ ಗ್ರೇಡ್ ಫೋರ್ ಇದ್ದರೆ ಅವರಿಗೆ ಸರ್ಜರಿ ಬೇಕಾಗುತ್ತೆ.
ಹ್ಮ್ ಹ್ಮ್
ಮಂಡಿ ಕೀಲು ಸೊಟ್ಟ ಆಗ್ಬಿಟ್ಟಿದೆ ಅಂಥದ್ದವ್ರಿಗೆ ಸರ್ಜರಿ ಬೇಕಾಗುತ್ತೆ ಬೇಕಾಗುತ್ತೆ
ಸರ್ಜರಿ ಬೇಕಾಗುತ್ತೆ. ಏನೇನು ಟೆಸ್ಟ್ಗಳು ಮಾಡಿಸ್ಬೇಕು
ಅವರಿಗೆ ಬಂದರೆ ಯೂಶಲಿ.
ಅಂದ್ರೆ ವೈದ್ಯರ ಸಲಹೆ ಕೊಡ್ತೀರಿ.
ಹೌದು
ಈಗ ಈ ಕಾರ್ಯಕ್ರಮವನ್ನ ಕೇಳ್ತಾ ಇರೋರಿಗೆ ಬಹಳಷ್ಟು ಜನಕ್ಕೆ ಸಂಶಯ ಇರುತ್ತೆ, ಓ ನಾವು ಈ ಟೆಸ್ಟ್ ಮಾಡಿಸ್ಲಿಲ್ಲ, ಇದನ್ನ ಮಾಡಿಸ್ಬೇಕಾಗಿತ್ತಾ ಅಂತ.
ಹೌದು ಹಾಂ ಹಾಂ ನಾವು ಯೂಶಲಿ ಬಂದರೆ ಒಂದು ಎಕ್ಸ್ರೇ ಮುಂದ್ಗಡೆಯಿಂದ ಮತ್ತು ಸೈಡಿಂದ ಒಂದು ಎಕ್ಸ್ರೇ, ಮತ್ತು ಸ್ಟ್ಯಾಂಡಿಂಗ್ ಫುಲ್ ಲೆಂತ್ ಅಂದರೆ ಪೂರ ಎಕ್ಸ್ರೇ ಎಕ್ಸ್ರೇನೇ ಮಾಡಿಸ್ತೀವಿ, ಎರಡು ಥರದ್ದು ಎಕ್ಸ್ರೇ ಮಾಡಿಸ್ತೀವಿ.
ಏನೇನು ಮಾಡಿಸ್ಬೋದು ಅವರು? ಹ್ಮ್ ಹ್ಮ್
ಮತ್ತು ಯೂಶಲಿ ರುಮಟಾಯ್ಡ್ ಅಂತ ಏನಾದರೂ ಇದೆಯಾ ಅಂತ ಟೆಸ್ಟ್ ಮಾಡ್ಕೋತೀವಿ, ರುಮಟಾಯ್ಡು ಮತ್ತು ಕ್ಯಾಲ್ಶಿಯಂ ಅಂಶಗಳು ಚೆಕ್ ಮಾಡ್ಕೋತೀವಿ.
ಹ್ಮ್
ಆಪರೇಷನ್ ಮಾಡೋ ಹಾಗಿದ್ರೆ ಅವರಿಗೆ ಬೇರೆ ಎಲ್ಲಾರ ಇನ್ಫೆಕ್ಷನ್ಗಳಿದೆಯಾ ಚೆಕ್ ಮಾಡ್ಕೋಬೇಕು. ಆಪರೇಷನ್ ಮಾಡಿದ್ರೆ ಬೇರೆ ಕಡೆ ಗಂಟ್ಲು ಇನ್ಫೆಕ್ಷನ್ನು ಬೇರೆ ಆ ಥರ ಏನಿದ್ರೆ ಅವರಿಗೆ ಸ್ಪ್ರೆಡ್ ಆಗೋ ಚಾನ್ಸ್ ಇರುತ್ತೆ. ಸೊ ಆವಾಗ ಆಪರೇಷನ್ನ ಪೋಸ್ಟ್ಪೋನ್ ಮಾಡಬೇಕಾಗುತ್ತೆ. ಯೂರಿನ್ ಇನ್ಫೆಕ್ಷನ್ ಒಂದು ಉರಿ ಆ ಥರ ಏನಿದ್ದರೆ ಸೊ ಅದನ್ನು ಯೂರಿನ್ ರೊಟೀನು, ಯೂರಿನ್ ಕಲ್ಚರ್ ಎಲ್ಲ ಮಾಡಿಸ್ಬಿಟ್ಟು ಸೊ ಅದನ್ನೆಲ್ಲ ನೋಡಿಕೊಂಡು ಪೋಸ್ಟ್ಪೋನ್ ಮಾಡಬೇಕಾಗುತ್ತೆ ಸರ್ಜರಿ. ಸೊ ಅವನ್ನ ಬ್ಲಡ್ ಟೆಸ್ಟ್ಗಳು ಮತ್ತು ಎಕ್ಸ್ರೇ ಮತ್ತು ಯೂರಿನ್ ಟೆಸ್ಟ್ಗಳೆಲ್ಲ ಮಾಡ್ಕೋತೀವಿ ಮೇಡಮ್.
ಟೆಸ್ಟ್ ಮಾಡಿಸ್ಕೊಂಡು ಬೇರೆ ಚಿಕಿತ್ಸೆಯಿಂದ ಸಾಧ್ಯ ಆಗೋದೇ ಇಲ್ಲ ಅನ್ನೋದಾದ್ರೆ ಮಾತ್ರ ಮಣ್ ಹ್ಮ್ ಮಾಡ್ತೀರಾ?
ಆಪರೇಷನ್ಗೆ ಪ್ರೊಸೀಡ್ ಮಾಡ್ತೀವಿ. ಹೌದು, ಅವರಿಗೆ ದಿನಾ ಮಾತ್ರೆ ತಗೋಬೇಕು, ಆಗ್ತಲೇ ಇಲ್ಲ, ಡೈಲಿ ಕೆಲಸಗಳು ಮಾಡೋಕ್ಕಾಗ್ತಿಲ್ಲ, ಅವ್ರದ್ದು ಏನು ರೊಟೀನ್ ಇದೆ, ಅವ್ರು ಏನು ಕೆಲಸಗಳಿದೆ ಅದು ಮಾಡೋಕ್ಕಾಗ್ತಾ ಇಲ್ಲ. ಸೊ ಆ ಥರದವ್ರಿಗೆ ಆಪರೇಷನ್ ಮಾಡಬೇಕಾಗತ್ತೆ ಮೇಡಮ್.
ಒಬ್ಬ ಮನುಷ್ಯನಿಗೆ ಚಟುವಟಿಕೆ ಬಹಳ ಮುಖ್ಯ.
ಹೌದು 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 <laughs>
ಕೂತಲ್ಲೇ ಕೂರ್ಬೇಕು, ಅದು ನೋವಲ್ಲಿ ಕೂರ್ಬೇಕು, ಸುಖದಿಂದ ಕೂರೋದ್ ಬೇರೆ, ನೋವಲ್ಲಿ ಕೂರ್ಬೇಕು ಅಂದ್ರೆ ತುಂಬಾ ಬೇಜಾರಾಗುತ್ತೆ.
ಹೌದು ಹೌದು ಹೌದು
ಈಗ ಅನ್ನಿಸ್ತಿರ್ಬೋದು ನಮ್ಮ ಕೇಳುಗರಲ್ಲಿ ಯಾರಿಗಾದ್ರೂ ಆ ಥರದ ಸಮಸ್ಯೆಗಳಿರೋರು, ಮಂಡಿ ಆಪರೇಷನ್ ಮಾಡಿಸ್ಕೊಂಡ ತಕ್ಷಣ ಮೊದ್ಲಿನ ಹಾಗೆ ಆರಾಮಾಗಿ ಓಡಾಡ್ಬೋದಾ, ಮೆಟ್ಲು ಹತ್ತಿ ಇಳಿಯೋದೆಲ್ಲ ಮಾಡ್ಬೋದಾ, ಅಥವಾ ಎಲ್ಲಾ ಥರದ ಚಟುವಟಿಕೆಗಳನ್ನ ಜಮೀನ್ಗೋ ಕೆಲಸ ಮಾಡ್ಬೋದಾ, ಈ ಥರದ್ದೆಲ್ಲ ಅಂಥವ್ರಿಗೇನ್ ಹೇಳ್ತೀರಾ?
ಹೌದು
ಹ್ಮ್
ಎಷ್ಟು ಬೇಕಾದ್ರೂ ನಡೀಬೋದು, ನಡಿಯೋಕ್ಕೇನು ತೊಂದರೆ ಇರಲ್ಲ.
ಹ್ಮ್
ಆಪರೇಷನ್ ಮಾಡಿ ಒಂದು ಮೂರರಿಂದ ನಾಲ್ಕು ದಿನ ಅವ್ರು ರಿಕವರಿ ಆದಮೇಲೆ ಅವ್ರು ಎಷ್ಟು ಬೇಕಾದ್ರೂ ನಡಿಬೋದು, ಮೆಟ್ಲು ಹತ್ಬೋದು, ಇಳಿಬೋದು. ಟಾಯ್ಲೆಟ್ ಕಮೋಡ್ ಥರ ಯೂಸ್ ಮಾಡಬೇಕು. ತುಂಬ ಮಡಚ್ಬಿಟ್ರೆ ಅದು ಇಂಪ್ಲಾಂಟು ಇದು ಆಗೋ ಚಾನ್ಸ್ ಇರ್ತದೆ, ಡ್ಯಾಮೇಜ್ ಆಗೋ ಚಾನ್ಸ್ ಇರ್ತದೆ.
ಹ್ಮ್
ಸೊ ನೆಲದ ಮೇಲೆ ಕೂತ್ಕೊಳ್ಳೋಂಗಿಲ್ಲ, ಚೇರ್ ಮೇಲೆ ಕೂತ್ಕೋಬೇಕು.
ಹ್ಮ್
ನಡೆಯೋದು ಎಷ್ಟು ಬೇಕಾದ್ರೂ ನಡಿಬೋದು, ಅವ್ರು ರೊಟೀನ್ ವರ್ಕ್ ಮಾಡ್ಬೋದು, ಹೊಲದ ಹತ್ರ ಎಲ್ಲ ಹೋಗ್ಬೋದು, ಆದರೆ ಕೆಳಗಡೆ ಕೂತ್ಕೊಂಡು ಕೆಲಸಗಳು ಮಾಡೋ ಹಾಗಿಲ್ಲ.
ಹ್ಮ್ ಅಂದ್ರೆ ಮಂಡಿಯ ಒಂದು ಶಸ್ತ್ರಚಿಕಿತ್ಸೆ ಆದ್ಮೇಲೆನೋ, ಜೋಡಣೆ ಆದ್ಮೇಲೆನೋ ಕೆಳಗಡೆ ಕೂರೋದು ಎಲ್ಲ ಮಾಡಂಗಿಲ್ಲ.
ಹೌದು, ನೆಲದ ಮೇಲೆ ತುಂಬಾ ತಗ್ಗಿನ ಜಾಗದಲ್ಲಿ ಕೂತ್ಕೊಂಡ್ರೆ ಅದು ಇಂಪ್ಲಾಂಟ್ಗಳು ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಆದಷ್ಟು ಚೇರ್ ಮೇಲೆ ಯೂಶುವಲಿ ಅವರು ಪೇಷಂಟ್ ಬರೋರು ಎಷ್ಟು ಮಂಡಿ ನೋವಿರುತ್ತೆ ಅಂದ್ರೆ ಅವ್ರು ಆಗ್ಲೇ ಅರ್ಧ ಕೂತ್ಕೊಳ್ಳೋಕೆ ಆಗ್ತಾ ಇರಲ್ಲ. ಮುಕ್ಕಾಲು ಭಾಗ ಜನಗಳಿಗೆ ನೆಲದ ಮೇಲೆ ಮತ್ತೆ ಕುಕ್ಕರ್ಗಾಲ ಚಕ್ಲ ಬಕ್ಲ ಕೂತ್ಕೊಳ್ಳೋಕೆ ಆಗ್ತಾ ಇರಲ್ಲ.
ಹ್ಮ್
ಈವನ್ then ಆಮೇಲೆ ನಾವು ಮುಂದೆನೂ ಒನ್ ಟ್ವೆಂಟಿ ಒನ್ ತರ್ಟಿ ಡಿಗ್ರಿವರೆಗೂ ಮಡ್ಚ್ಬೋದು. ಆದ್ರೆ ಜನಗಳಿಗೆ ಏನಂತ ಅಂದ್ರೆ ಈಗ ನಾವು ಕರೆಕ್ಟಾಗಿ ಹೇಳಲಿಲ್ಲ ಅಂದ್ರೆ ಅವ್ರು ಹೋಗಿ ಹೊಲದಲ್ಲಿ ಕಳೆ ಕೀಳೋದು ಎಲ್ಲಾ ಕೆಲಸಗಳು ಮಾಡಕ್ ಶುರು ಮಾಡ್ಬಿಡ್ತಾರೆ, ಮತ್ತೆ ಮಾಡಿರೋ ಆಪರೇಷನ್ ಹಾಳು ಮಾಡ್ಕೊಂಡ್ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಸೊ ಮೊದಲೇ ನಾವು ಆದಷ್ಟು ಕುಕ್ಕರ್ಗಾಲ ಚಕ್ಕಲ್ ಬಕ್ಲ ಕೂತ್ಕೋಬೇಡಿ, ಕಮೋಡ್ ಯೂಸ್ ಮಾಡಿ, ವಾಕಿಂಗ್ ಎಷ್ಟು ಬೇಕಾದ್ರೂ ವಾಕ್ ಮಾಡ್ಬೋದು, ಕೆಲಸಗಳು ಮಾಡ್ಬೋದು, ಬಟ್ ಅದೇ ಕೆಳಗಡೆ ಕೂತ್ಕೊಳ್ಳೋಂಥದ್ದು ಬೇಡ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮೇಯ್ನ್ ಆಗಿ ಆಪರೇಷನ್ ಆದ್ಮೇಲೆ ಫಿಸಿಯೋಥೆರಪಿ ಮಾಡಬೇಕು, ಅಂದ್ರೆ ಎಕ್ಸಸೈಸ್ ಮಾಡಬೇಕು.
ಹ್ಮ್ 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 ಹ್ಮ್
ಯಾಕಂದ್ರೆ ಮಾಂಸಖಂಡನ ಕಟ್ ಮಾಡಿರ್ತೀವಿ, ಮತ್ತೆ ವೀಕ್ ಆಗಿರ್ತವೆ, ಆಪರೇಷನ್ ಮುಂಚೆ ಸಡ್ಲ ಆಗ್ಬಿಟ್ಟಿರ್ತವೆ ಕೀಲುಗಳು, ಸ್ಟ್ರೆಂತ್ ಮಾಡಬೇಕು. ಅದೊಂದು ತಿಂಗಳು ಒಳ್ಳೆ ಫಿಸಿಯೋಥೆರಪಿ ಮಾಡಿದ್ರೆ they can recover soon.
Doctor ಏನ್ ಹೇಳ್ತಾರೋ, ವೈದ್ಯರು ಏನ್ ಹೇಳ್ತಾರೋ ಆ ಥರದ ಮುನ್ನೆಚ್ಚರಿಕೆ ಎಲ್ಲಾ ಕ್ರಮಗಳನ್ನು ಕೈಗೊಳ್ಳಬೇಕು.
ಮಾ ಕೈಗೊಂಡ್ರೆ ಚೆನ್ನಾಗಿ <laughs> ಆ ಥರ.
ಮಾಡಿದ್ಮೇಲೂ ಸರಿ ಆಗ್ಲಿಲ್ಲ ಅಂತ ಹೋದ್ರೆ ಅದು ಕಷ್ಟ ಆಗುತ್ತೆ.
ಹೌದು ಹೌದು.
ಸರ್, ಈಗ ಒಂದು ತಪ್ಪು ತಿಳುವಳಿಕೆನ ಅಥವಾ ಸರಿನೋ ನನಗೆ ಗೊತ್ತಿಲ್ಲ, ತುಂಬಾ ಖರ್ಚಾಗುತ್ತೆ ಅನ್ನೋ ಥರದ್ದಂತೂ ಕಲ್ಪನೆ ಇದೆ.
ಹಾಂ ಮೇಡಮ್. ಇಲ್ಲ ಮೇಡಮ್, ಖರ್ಚಾಗುತ್ತೆ ಅಂತ ಇತ್ತು ಮೇಡಮ್ ಮೊದಲು.
ಹ್ಮ್
ಇಂಪ್ಲಾಂಟ್ಗಳು ಡಿಫ್ರೆಂಟ್ ಕಾಸ್ಟ್ಗಳಿದಾವೆ, ಇಂಪ್ಲಾಂಟೇ ಎರಡು ಲಕ್ಷ ಮೂರು ಲಕ್ಷ ಆಗೋದಿದಾವೆ.
ಹ್ಮ್
ಈಗೆಲ್ಲ ತುಂಬಾನೇ ಕೈಗೆಟುಕುವ ಬೆಲೆಯಲ್ಲಿ ರೇಷನ್ ಕಾರ್ಡ್ ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಮಾಡುವಂತ ಇದು ಇದೆ.
ಇದೆ. ಹ್ಮ್
ಈಗ ಯಶಸ್ವಿನಿಲ್ಲೂ ಮಾಡ್ತಾ ಇದೀವಿ, ಬಿ ಪಿ ಎಲ್ ಕಾರ್ಡಲ್ಲೂ ಮಾಡ್ತಾ ಇದೀವಿ, A B R K scheme ಅಲ್ಲಿ ನಾವು ಸ್ಕೀಮಲ್ಲೇ ಆಲ್ಮೋಸ್ಟ್ ಮಾಡ್ತಾ ಇದೀವಿ ಮೇಡಮ್.
ಹ್ಮ್
ಕೈಗೆಟುಕುವ ಬೆಲೆಯಲ್ಲೇ ಆಪರೇಷನ್ ಮಾಡ್ತಾ ಇದೀವಿ.
ಜನವರಿನಲ್ಲಿ ಮತ್ತೆ ಫೆಬ್ರವರಿನಲ್ಲಿ ಆದಿಚುಂಚನಗಿರಿ ಆಸ್ಪತ್ರೆಯ ಆವರಣದಲ್ಲಿ ಒಂದು ನೂರು ಜನಕ್ಕೆ ಅಂದ್ರೆ ಫ್ರೀ ಆಗಿ ಮಂಡಿಯ ಜೋಡಣೆಯನ್ನ ಮಾಡುವ ಒಂದು ಉದ್ದೇಶದಿಂದ ನೀವೆಲ್ಲ ಈಗಾಗಲೇ ಪ್ರಚಾರವನ್ನ ಮಾಡ್ತಾ ಇದ್ದೀರಿ.
ಹೌದು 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 ಮಾಡ್ತಾ ಇದ್ದೀವಿ ಮೇಡಮ್.
ಈ ಕಾರ್ಯಕ್ರಮವನ್ನ ಕೇಳ್ತಾ ಇರುವಂತಹ ಕೇಳುಗರು ಅಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು ಅಂತಿದ್ರೆ ಹೇಗೆ? ಅವರು ಬೇರೆ ಡಾಕ್ಟರ್ಸ್ ಅವ್ರಿಗೆ ಹೇಳಿರ್ಬೇಕಾ ನಿಮ್ಗೆ ಮಂಡಿ ಜೋಡಣೆ ಮಾಡ್ಲೇಬೇಕು ಅಂತ, ಅಥವಾ ಅವರು ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ನೀವಲ್ಲಿ ಮಾಡ್ತೀರಾ ಹೇಗೆ?
ಅವರು ಬಂದು ರಿಜಿಸ್ಟರ್ ಮಾಡ್ಕೋಬಹುದು madam.
Hmm ಹ್ಮ್ ಹ್ಮ್
Any any day they can come. ಬಂದು ರಿಜಿಸ್ಟರ್ ಮಾಡ್ಕೊಂಡ್ರೆ ಜನವರಿ ಏಯ್ಟೀನ್ತಿಂದ ಫೆಬ್ರವರಿ ಟ್ವೆಂಟಿಯತ್ವರೆಗೂ ಕ್ಯಾಂಪ್ ನಡೀತಾ ಇದೆ. ಟಿ ಕೆ ಆರ್ ಕ್ಯಾಂಪ್ ಇದೆ ಇದೆ ಇದೇ ತಿಂಗಳು ಹದಿನೆಂಟರಿಂದ ಫೆಬ್ರವರಿ ಇಪ್ಪತ್ತರವರೆಗೂ ಕ್ಯಾಂಪ್ ನಡೀತಾ ಇದೆ.
ಇದೇ ಜನವರಿ ಅಂದ್ರೆ ಇದೇ ತಿಂಗಳು ಹದಿನೆಂಟರಿಂದ
ಅದಕ್ಕೆ ಮುಂಚೆ ಬಂದು ಅವರು ರಿಜಿಸ್ಟರ್ ಮಾಡಿಕೊಂಡು B P L card Yashasvini ಏನಿದೆ ಅದು ತಗೊಂಡ್ಬಂದ್ರೆ ಅವ್ರಿಗೆ ರಿಜಿಸ್ಟರ್ ಮಾಡ್ಕೋತೀವಿ. ರಿಜಿಸ್ಟರ್ ಮಾಡಿಕೊಂಡು ಮಂಡಿಗೆ ಎಷ್ಟು ಸವತ ಇದೆ, ಅವ್ರಿಗೆ ಆಪರೇಷನ್ ರಿಕ್ವೈರ್ಮೆಂಟ್ ಇದೆಯಾ, ಬೇರೆ ಅಡ್ವೈಸ್ ಮಾಡಿದರೆ ತೊಂದರೆ ಇಲ್ಲ, ಅದನ್ನು ನೋಡ್ತೀವಿ, ಚೆಕ್ ಮಾಡಿಬಿಟ್ಟು ಅವ್ರಿಗೆ ರಿಕ್ವೈರ್ಮೆಂಟ್ ಇದ್ರೆ ಆಪರೇಷನ್ ಮಾಡ್ಕೊಡ್ತೀವಿ, ಫ್ರೀಯಾಗೆ ಮಾಡ್ಕೊಡ್ತೀವಿ ಮೇಡಮ್.
ಫ್ರೀಯಾಗೆ ಮಾಡ್ಕೊಡ್ತೀರಿ.
ಹೌದು.
ಅವ್ರು ಏನೇನು ಅಂದ್ರೆ ದಾಖಲೆಗಳನ್ನು ತರಬೇಕು?
ದಾಖಲೆಗಳು ಅಂದರೆ ration card, B P L card ಇದ್ರೆ ಬಿ ಪಿ ಎಲ್,
hmm ಅಂದ್ರೆ ಫುಲ್ ಒಂದ್ ರೂಪಾಯಿನೂ ಖರ್ಚಾಗಬಾರ್ದು ಅಂತ ಬರೋರು ಬಿ ಪಿ ಎಲ್ ಕಾರ್ಡ್ ಇದ್ರೆ ಅದು ತರಬೇಕು.
ಹೌದು ಹೌದು B P L card, Aadhaar card, Yashasvini ಇದ್ರೆ ಯಶಸ್ವಿನಿ ಕಾರ್ಡು ಅಷ್ಟು ತೊಗೊಂಬರ್ಬೇಕು.
ಸರ್, ಇದು ಯಾವುದು ಇಲ್ಲ ನಮ್ಮ ಹತ್ರ, ನಮಗೆ ನಿಜವಾಗ್ಲೂ ತೊಂದರೆ ಇದೆ ಅನ್ನೋಂಥವ್ರಿಗೆ
ಹಾಂ, ಅದು ಬರಲಿ ಮೇಡಮ್, ನಾವು ರಿಜಿಸ್ಟರ್ ಮಾಡ್ಕೊಂಡು ಮಾಡ್ಕೊಡ್ತೀವಿ ಮೇಡಮ್, ಮಾಡ್ಕೊಡ್ತಾ ಇದ್ದೀವಿ ಮೇಡಮ್.
ಅವ್ರಿಗೂ ಕೂಡ ಏನೂ ಖರ್ಚಾಗಲ್ಲ.
ಹೌದು ಮೇಡಮ್.
ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇರೋದು ನೀವು?
ಇದು ಬೇಸಿಕಲಿ ಅವರು ಸ್ವಾಮೀಜಿಯವರ ವ್ಯೂ ಇತ್ತು ಟೋಟಲ್ ಬಾಬಾ, ಹೌದು, ಅವ್ರದ್ದು ಎಪ್ಪತ್ತೊಂಬತ್ತನೇ ಜನ್ಮ ದಿನೋತ್ಸವಕ್ಕೆ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಅವರು ಒಂದು ಎಪ್ಪತ್ತೊಂಬತ್ತು ಸರ್ಜರೀಸ್ ಮಾಡಬೇಕು ಅಂತ ವಿಷನ್ ಇತ್ತು.
ಬಾಲಗಂಗಾಧರನಾಥ್ ಸ್ವಾಮೀಜಿ ಅವ್ರದ್ದು. ಹ್ಮ್
ಹಂಗಾಗಿ ಅದನ್ನು ಶುರು ಮಾಡಿದ್ವಿ. ಬಟ್ ಈಗ ರಿಜಿಸ್ಟ್ರೇಷನ್ ಒನ್ ಒನ್ ಸೆವೆನ್ ಆಗಿದೆ. ಸೊ ಎಪ್ಪತ್ತೊಂಬತ್ತಂತ ಏನಿಲ್ಲ, ಬಟ್ ಎಪ್ಪತ್ತೊಂಬತ್ತು ಮಿನಿಮಮ್ ಮಾಡೇ ಮಾಡ್ತೀವಿ.
ಹ್ಮ್
ಅದ್ರ ಮೇಲೆ ಎಷ್ಟಾದ್ರೂ ಆಪರೇಷನ್ಸ್ ಮಾಡ್ತೀವಿ. ಆ ಥರ ಆ ಥರ ಇದೆ.
ಅಷ್ಟೊಳಗೆ ಅಂದ್ರೆ ನೀವು ಬ್ಯಾಚ್ ಮಾಡ್ಕೊಳ್ತೀರಿ ಅಂತ ಅನ್ಸುತ್ತೆ, ಒಂದೇ ದಿನಕ್ಕೆ ಮಾಡಕ್ಕಾಗಲ್ಲ ಅಷ್ಟೆಲ್ಲ.
ಹೌದು ಹೌದು. ಸೊ ಇಲ್ಲ, ಒಂದೇ ದಿನ ಎಪ್ಪತ್ತೊಂಬತ್ತು ಸರ್ಜರೀಸ್ ಮಾಡೋಕ್ಕಾಗಲ್ಲ.
ಹಾ ಹಾ
ಅವ್ರು ಬಂದಂಗೆ ಬಂದಂಗೆ ಪೇಷಂಟ್ಸ್ ಬಂದಂಗೆ ಬಂದಂಗೆ ರಿಜಿಸ್ಟರ್ ಮಾಡಿಕೊಂಡು ಸ್ಕೀಮ್ಗಳು ಇದ್ದರೆ ಸ್ಕೀಮ್ಗಳು ಅಪ್ರೂವಲ್ ತಗೊಂಡು ಸೊ ನಾವು ಮಾಡ್ಕೊಂಡು ಹೋಗ್ತೀವಿ. Daily at least twenty five surgeries ಮಾಡ್ಬೋದು.
ಹ್ಮ್
ಜನಗಳು ಯಾವ ಥರ ಬರ್ತಾರೆ ಆ ಥರ ಮಾಡ್ಕೊಂಡು ಹೋಗ್ತೀವಿ ಮೇಡಮ್.
ಹ್ಮ್ ಹ್ಮ್ ಯಾವುದೇ ಕಾರ್ಡ್ ಇಲ್ದವ್ರು ಸಹ ಬಂದು ಅವ್ರಿಗೆ ಅಂದ್ರೆ ವೈದ್ಯರು ತಪಾಸಣೆ ಮಾಡಿ ತಿಳಿಸ್ತಾರೆ ಬೇಕಾ ಬೇಡವಾ ಅಂತ.
ಮಾಡಿ
ಅವರು ಕೂಡ ಒಂದು ಬಿ ಪಿ ಎಲ್ ಕಾರ್ಡ್ ಇದ್ರೆ ತಗೊಂಡು ಹೋಗ್ಬೋದು, ಅದು ಇಲ್ಲದೆ ಇರೋರು ಕೂಡ ಹೋಗಿ ರಿಜಿಸ್ಟರ್ ಮಾಡ್ಕೋಬಹುದು.
ತಿಳಿಸ್ತೀವಿ ತಿಳಿಸ್ತೀವಿ ಬರ್ಬೋದು ಬರ್ ಬರ್ಬೋದು madam.
ಹ್ಮ್ card ಇರೋರ್ಗೆ ಓಕೆ, ಅಥವಾ ಈ ಕ್ಯಾಂಪ್ ನಡೆಯುವವರೆಗೂ ಅಡ್ಡಿಲ್ಲ, ಆಮೇಲೆ ಬಂದ್ ಮಾಡಿಸ್ಕೊಳ್ತೀವಿ ಅನ್ನೋರ್ಗೆ ಎಷ್ಟು ಖರ್ಚಾಗುತ್ತೆ sir?
Usually A B R K ಅಂದರೆ ರೇಷನ್ ಕಾರ್ಡ್ ಮೇಲೆ ಒಂದು ತರ್ಟಿ ಟು ಫಾರ್ಟಿ ತೌಸಂಡ್ ಆಗುತ್ತೆ.
hmm ಹ್ಮ್
ಸೊ ಅದನ್ನು ಈಗ ಫ್ರೀಯಾಗಿ ಮಾಡ್ತೀವಿ ಕ್ಯಾಂಪಲ್ಲಿ.
ಹ್ಮ್
ಆದರೆ
ಹ್ಮ್ ಕಾರ್ಡ್ ಇದ್ದು ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಆಗುತ್ತೆ ಕಾರ್ಡ್ ಇದ್ರೆ.
ಹೌದು ಹೌದು. ಸೊ ಈಗ ಫ್ರೀ ಆಗಿ ಆಗ್ತಾ ಇದೆ. ಆಮೇಲೆ ಏನು ನಾಮಿನಲ್ ಚಾ ಈ ಕಡೆ ಮಿನಿಮಮ್ ಆಗುತ್ತೋ ಅದು ಮಾಡ್ಕೊಡ್ತೀವಿ. ಮತ್ತೆ ಕ್ಯಾಂಪ್ ಮಾಡೋ ಚಾನ್ಸ್ ಇದೆ. ನೆಕ್ಸ್ಟ್ ಇಯರು ಮಾಡೋ ಪ್ಲಾನ್ ಇದೆ. ಸ್ವಾಮೀಜಿಯವರು ಓಕೆ ಅಂತಂದರೆ ನೆಕ್ಸ್ಟ್ ಇಯರು ವರ್ಷಕ್ಕೊಂದ್ಸಲ ಮಾಡೋ ಪ್ಲಾನ್ ಇದೆ, ಆವಾಗಲೂ ಬರ್ಬೋದು. ಇಲ್ಲ ಮುಂಚೆ ಬಂದರೂ ನಾಮಿನಲ್ ಚಾರ್ಜಸ್ ಎಲ್ಲ ಮಾಡ್ಕೊಡ್ತೀವಿ ಮೇಡಮ್.
ಈಗ ನಿಮ್ಮ ಆಸ್ಪತ್ರೆ ಬಿ ಜಿ ನಗರ ನಾಗಮಂಗಲದಲ್ಲಿ ಇದೆ, ಆದಿಚುಂಚನಗಿರಿ ಆಸ್ಪತ್ರೆ ಮತ್ತು ಸಂಶೋಧನಾ ಸಂಸ್ಥೆ.
ಹೌದು ಹೌದು ಹೌದು.
ಅಲ್ಲಿಗೆ ಎಷ್ಟು ಗಂಟೆಗೆ ಬಂದು ಇದಕ್ಕೋಸ್ಕರ ಬೇರೆ ಕೌಂಟರ್ ಇದೆಯಾ ಹೇಗೆ?
ಕೌಂಟರ್ ಸಪ್ರೇಟಾಗಿ ಏನಿಲ್ಲ, ಬಂದರೆ ಡೈರೆಕ್ಟಾಗಿ ಅಲ್ಲಿ ಕೌಂಟ್ರಲ್ಲಿ ತಿಳಿಸ್ತಾರೆ ಆರ್ಥೋಪೆಡಿಕ್ ವಿಭಾಗದಲ್ಲಿ ಹೋಗಿ ಅಂತ.
ಹ್ಮ್ ಹ್ಮ್
ಅಲ್ಲಿ ಪಕ್ಕದಲ್ಲೇ ಇದೆ ಆರ್ಥೋಪೆಡಿಕ್ ವಿಭಾಗ, ಏಳನೇ ನಂಬರ್ ಕೌಂಟ್ರು.
ಹ್ಮ್
ಅಲ್ಲಿ ಬಂದರೆ ನಾವು ರಿಜಿಸ್ಟರ್ ಮಾಡಿಕೊಂಡು ಸ್ಕೀಮ್ ಎಲ್ಲ ಅಪ್ರೂವಲ್ ಎಲ್ಲ ಬರೆದು ಕೊಡ್ತೀವಿ. ಅವ್ರು ಅಪ್ರೂವಲ್ ಮಾಡಿಸ್ಕೊಂಬಂದರೆ ನಾವು ಮಾಡ್ಕೊಡ್ತೀವಿ ಮೇಡಮ್. ಜನವರಿ ಹದಿನೆಂಟರಿಂದ ಫೆಬ್ರವರಿ ಇಪ್ಪತ್ತರವರೆಗೂ ಇದೆ.
ಹ್ಮ್
ಮತ್ತು ನಾ ಸರ್ಜನ್ ಇದಕ್ಕೆ ಸಂಬಂಧಪಟ್ಟಿದ್ದು ನಾನು ನಾವೊಬ್ಬರೇ ಮಾಡೋಕ್ಕಾಗೋದಿಲ್ಲ. ಸೊ ಹಂಗಾಗಿ ನಮ್ಮ ಅಲ್ಯೂಮಿನೀಸ್ ಆದ ಡಾಕ್ಟರ್ ಬಾಲಕೃಷ್ಣೇಗೌಡ ಮೈಸೂರು ಅವರು ಬರ್ತಾ ಇದ್ದಾರೆ, ಡಾಕ್ಟರ್ ಮಹೇಂದ್ರ ಅಂತ ಬರ್ತಾ ಇದ್ದಾರೆ.
ಹ್ಮ್ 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 ಸರ್ಜನ್.
ಅಲ್ಯೂಮಿನೀಸ್ ಅವರು ಫೇಮಸ್, ಮೈಸೂರಲ್ಲಿ ತುಂಬ Famous surgeon.
ಹ್ಮ್
so ಅಂತ ಆ ಥರ ಸರ್ಜನ್ಸು ತುಂಬ ಜನ ಬರ್ತಾ ಇದ್ದಾರೆ. ಸೊ ಅವರು ಅವರು ಸರ್ಜರೀಸ್ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಅವರೂ ಇರ್ತಾರೆ ಈ ಕ್ಯಾಂಪಲ್ಲಿ.
ಹ್ಮ್
ಸೊ ಜನಗಳಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಆ ಒಂದು ಕಾರಣಕ್ಕೆ.
ಹ್ಮ್ ಆ ಒಂದು ಕಾರಣಕ್ಕೆ ಈ ಕ್ಯಾಂಪು ನಡೀತಾ ಇದೆ.
ಹೌದು
ಈಗಾಗಲೇ ನೀವು ನೂರು ಅನ್ಕೊಂಡಿದ್ರಿ, ನೂರ ಹದಿನೇಳು ರಿಜಿಸ್ಟ್ರೇಷನ್ ಆಗಿದೆ ಅಂದ್ರಿ.
ಹಾಂ ಮೇಡಮ್,
ಇನ್ನೂ ಕೂಡ ಈ ಕಾರ್ಯಕ್ರಮವನ್ನ ಕೇಳಿ ಅಥವಾ ಬೇರೆ ಬೇರೆ ಕಡೆಗಳಿಂದ ವಿಷಯ ಗೊತ್ತಾಗಿ ಬಂದ್ರೂ ಸಹ ಅವ್ರಿಗೂ ಸಹ ನೋಡಿ ಮಾಡ್ತೀವಿ ಅನ್ನುವಂತಹ ಮಾತನ್ನ ನೀವು ಹೇಳಿದ್ದೀರಾ.
ಡೆಫಿನೆಟಾಗಿ ಡೆಫಿನೆಟಾಗಿ ಮಾಡಿಕೊಡ್ತೀವಿ ಮೇಡಮ್. ಹೌದು ಮೇಡಮ್,
ಹೇಗೆ ಸರ್ ಇದು? ಅಂದ್ರೆ ಬರೀ ಬೆಂಗಳೂರು, ಮೈಸೂರು, ಮಂಡ್ಯ ಅಷ್ಟೇ ಜನ, ಅಂದ್ರೆ ಆ ಜಿಲ್ಲೆಗಳಿಗೆ ಸಂಬಂಧಪಟ್ಟವ್ರು ಅಷ್ಟೇ ಬರ್ಬೇಕಾ?
ಇಡೀ ಕರ್ನಾಟಕದಿಂದ ಬರ್ತಾ ಇದ್ದಾರೆ ಮೇಡಮ್. ಆ್ಯಕ್ಚುಲಿ ಔಟ್ ಆಫ್ ಸ್ಟೇಟಿಂದನೂ ತುಂಬ ಜನ ಬರ್ತಾ ಇದ್ದಾರೆ. ಇವನ್ ಆಂಧ್ರದಿಂದ ಬರ್ತಾ ಇದ್ದಾರೆ, ಚೆನ್ನೈಯಿಂದ ಬರ್ತಾ ಇದ್ದಾರೆ.
ಹ್ಮ್
ಸೊ ಈಗ ಸದ್ಯಕ್ಕೆ ನಾವು ಕರ್ನಾಟಕಕ್ಕೆ ಮಾತ್ರ ಕವರ್ ಮಾಡ್ತಾ ಇದ್ದೀವಿ, ಮಿಕ್ಕಿದ್ದು ಲೇಟರ್ ಆನ್ ಕವರ್ ಮಾಡೋಣ ಅಂತಿದೀವಿ. ಮಂಡಿ ಕೀಲ್ನ ಸೌದೋಗಿದೆಯಲ್ಲ, ಸೊ ಆ ಕಡೆ ಒಂದು ಅರ್ಧದಿಂದ ಒಂದು ಸೆಂಟಿಮೀಟರ್, ಈ ಕಡೆ ಒಂದು ಅರ್ಧದಿಂದ ಒಂದು ಸೆಂಟಿಮೀಟರ್ ಕಟ್ ಮಾಡ್ತೀವಿ ಮೂಳೆನ.
ಹ್ಮ್ ಹ್ಮ್
ಮಂಡಿ ಕೀಲು, ತೊಡೆದ ಭಾಗದ ಮೂಳೆ, ಕಾಲು ಭಾಗದ ಮೂಳೆ, ಸೊ ಆ ಕಡೆ ಈ ಕಡೆ ಸೌದ್ಬಿಟ್ಟು ಸೊ ಉಜ್ಕೋತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಅದನ್ನ ಅರ್ಧ ಅರ್ಧ ಸೆಂಟಿಮೀಟರ್, ಮುಕ್ಕಾಲು ಸೆಂಟಿಮೀಟರ್ ಕಟ್ ಮಾಡ್ಬಿಟ್ಟು ಮೇಲ್ಗಡೆ ಸ್ಟೀಲು, ಕೆಳಗಡೆ ಹೈ ಕ್ವಾಲಿಟಿ ಪಾಲಿಥಿಲೀನ್ ಅಂತ ಬರ್ತದೆ.
ಹ್ಮ್ ಹ್ಮ್
ಸೊ ಅದನ್ನ ಹಾಕ್ತೀವಿ. ಸ್ವಾಮೀಜಿಯವರು ಸ್ಟ್ರಿಕ್ಟ್ ಆರ್ಡರ್ ಕೊಟ್ಟಿದ್ದಾರೆ, ಒಳ್ಳೆ ಇಂಪ್ಲಾಂಟು ಯೂಸ್ ಮಾಡಿ ಅಂತ. ಹಂಗಾಗಿ ಅದನ್ನ ತರಿಸಿ ಹಾಕ್ತಾ ಇದೀವಿ ಕ್ಯಾಂಪಲ್ಲಿ.
ಹ್ಮ್ ಹ್ಮ್ ಹಾಕ್ತಾ ಇದ್ದೀರಾ ಸರ್.
ಹೌದು ಹೌದು ಹೌದು.
ಈಗ ನಮ್ಮ ದೇಹದ ಒಂದು ಭಾಗನ ತೆಗೆದ್ಬಿಟ್ಟು ಬೇರೆ ವಸ್ತು ಅಂದ್ರೆ ಫಾರಿನ್ ಬಾಡಿ ಅದನ್ನ ಹಾಕೋದ್ರಿಂದ ಬೇರೆ ಏನು ಸಮಸ್ಯೆಗಳಾಗಲ್ವಾ?
ಸಮಸ್ಯೆಗಳೇನಾಗುತ್ತೆ, ಅದು ಮೆಟಾಲರ್ಜಿಕ್ ರಿಯಾಕ್ಷನ್ ಅಂತ ಆಗುತ್ತೆ.
ಹ್ಮ್ ಹ್ಮ್
ಅಡ್ವಾನ್ಸ್ಮೆಂಟ್ ಹೇಗಿದೆ ಅಂದರೆ ಎಷ್ಟು ಮಿನಿಮಲ್ ಆಗುತ್ತೋ ಅಷ್ಟು ಮಿನಿಮಲ್ ಮೆಟಲರ್ಜಿಕ್ ರಿಯಾಕ್ಷನ್ ಆಗೋ ಥರದ್ದೇ ಇಂಪ್ಲಾಂಟ್ ಯೂಸ್ ಮಾಡಿದ್ದಾರೆ.
ಹ್ಮ್ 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 ಹಾಕ್ತೀರಾ ಅದು?
ಇಂಪ್ಲಾಂಟ್ ಒಳಗಡೆಗೆ ಏನು ಹಾಕ್ತೀವಿ ಆ ಮೆಟಲರ್ಜಿಕ್ ಇದು.
ಹ್ಮ್ hmm hmm
So metal usually will be cobalt chromium ಅಂತ ಯೂಸ್ ಮಾಡ್ತೀವಿ. ಸೊ ಅದು reactions very very less. So ಹಂಗಾಗಿನೇ ಅದನ್ನು ಯೂಸ್ ಮಾಡ್ತಾ ಇದ್ವಿ.
ಹ್ಮ್ ಯೂಸ್ ಮಾಡ್ತೀರಾ.
ಹೌದು
ಮನುಷ್ಯನ ಜೀವನದಲ್ಲಿ ನಡೆದಾಡೋದು ಅದು ಎಷ್ಟು ಸಹಜ ಅಂದ್ರೆ ಅದಿಲ್ಲದೆ ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಅಸಾಧ್ಯ.
ಹೌದು ಹೌದು ಹೌದು.
ಚೆನ್ನಾಗಿ ನಡ್ಕೊಂಡಿರೋರು ಈಗೇನು ಮಾಡೋಕ್ಕಾಗಲ್ಲ, ಹೇಳಕ್ಕಾಗಲ್ಲ, ಕೂರಕ್ಕಾಗಲ್ಲ, ಬೇರೆಯವ್ರ ಮೇಲೆ ಅವಲಂಬಿತರಾಗಿರೋದು, ದಿನಾ ನೋವು ತಿನ್ನೋದಿದೆಯಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಜ್ವರ ಬಂದ್ರೆ ನಾಲ್ಕೈದು ದಿನಕ್ಕೆ ಕಡಿಮೆ ಆಗುತ್ತೆ, ಅದ್ರದ್ದು ಬೇರೆ.
ಹೌದು.
ಈ ದಿನ ದಿನ ಪ್ರತಿದಿನ ನೋವನ್ನು ಅನುಭವಿಸೋದಕ್ಕಿಂತ ಅಂದ್ರೆ ನಮಗೆ ಈಗ ಲಭ್ಯವಿರುವ ಅತ್ಯುನ್ನತವಾದ ಚಿಕಿತ್ಸೆ ಏನಿದೆ ಅದು ಆದಿಚುಂಚನಗಿರಿ ಆಸ್ಪತ್ರೆಯವರು ಮಾಡ್ತಾ ಇರುವಂತಹ ಏನೋ ಒಂದು ಪೈಸೆಯು ಖರ್ಚಾಗದೆ ಮಾಡಿಕೊಡುವಾಗ ಅದರ ಸದುಪಯೋಗವನ್ನ ಜನರು ತಗೊಳ್ಳಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮವನ್ನ ಮುಗಿಸಬಹುದು ಅಂತ ಅನ್ಸುತ್ತೆ.
ಇಲ್ಲಿ ಖರ್ಚಿಲ್ದೇ ಪಡಿಸ್ಕೋಬೇಕು ಅಂತ ನಾವು ಜನಗಳಿಗೆ. ಹೌದು ಹೌದು ಮೇಡಮ್, ಧನ್ಯವಾದಗಳು ಮೇಡಮ್ ನಿಮ್ಗೂ.
ತುಂಬಾ ಧನ್ಯವಾದಗಳು ಸರ್.
ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ಮೂಳೆಯ ಸಮಸ್ಯೆಗಳು ಹಾಗೂ ಕೃತಕ ಕೀಲು ಜೋಡಣೆ ಈ ವಿಚಾರವಾಗಿ ಕೀಲು ಹಾಗೂ ಮೂಳೆ ತಜ್ಞರಾದ ಡಾಕ್ಟರ್ ಡಿ ವಿ ಮಹೇಶ್ ಅವರೊಂದಿಗೆ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.